ಆತ್ಮೀಯರೇ ನಮಸ್ಕಾರ. ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿವರೆಗೂ ನಾವು ಒಳ್ಳೆ ಮಹಾನ್ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತು ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ರಾವಣನ ಪಾತ್ರದ ಬಗ್ಗೆ ತಿಳ್ಕೊಳ್ಳೋಣ. ರಾವಣ ಅಂದ ತಕ್ಷಣ ಅವನೊಬ್ಬ ರಾಕ್ಷಸ, ಅವನೊಬ್ಬ ದುಷ್ಟ, ದುಷ್ಟ ಕೆಲಸಗಳನ್ನು ಮಾಡ್ತಕ್ಕಂಥ ವ್ಯಕ್ತಿ ಅಂತ ನಾವು ಆ ರಾವಣನ ಬಗ್ಗೆ, ಆ ಪಾತ್ರದ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ. ಆದರೆ ರಾವಣ ಸ್ವರ್ಣ ಲಂಕೆಯನ್ನು ನಿರ್ಮಿಸಿದಂಥ ವ್ಯಕ್ತಿ, ಸ್ವರ್ಣ ಖಚಿತವಾದಂಥ ಅರಮನೆಯನ್ನು ನಿರ್ಮಿಸಿದಂಥ ವ್ಯಕ್ತಿ. ಈ ರಾವಣ, ಇವನ ತಂದೆ ಮುನಿ ವಿಶ್ರವ ಅಂತ, ತಾಯಿ ರಾಕ್ಷಸರಾಣಿಯಾದಂಥ ಕೈಕೇಶಿ ಅಂತ. ರಾವಣ ಎಂದಾಕ್ಷಣ ಅವನ ದುರ್ಗುಣಗಳೇ ನಮಗೆ ಕಣ್ಣೆದುರಿಗೆ ರಾಚ್ತವೆ. ಆದರೆ ರಾಮಾಯಣ ಕೃತಿಯಲ್ಲಿ, ರಾಮಾಯಣ ಅನ್ನುವಂಥ ಕೃತಿಯಲ್ಲಿ ರಾಮ, ಸೀತೆ, ಹನುಮಂತ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಈ ರಾವಣ ಅನ್ನುವಂಥ ಒಬ್ಬ ವ್ಯಕ್ತಿ. ಈ ರಾವಣನ ಜನ್ಮ, ಆತನ ಗುಣ, ನಡವಳಿಕೆ ಬಗ್ಗೆ ಕೆಲವರಿಗೆ ಮಾತ್ರ ಗೊತ್ತಿದೆ. ಅವನ ಗುಣ ಸ್ವಭಾವದ ಬಗ್ಗೆನೂ ಕೆಲವ್ರಿಗೆ ಮಾತ್ರ ಗೊತ್ತಿದೆ. ಬಟ್ ಅವನಲ್ಲಿರ್ತಕ್ಕಂಥ ಸದ್ಗುಣದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ರಾವಣ ರಾಕ್ಷಸನೂ ಹೌದು, ಒಬ್ಬ ಮಹಾಬ್ರಾಹ್ಮಣನೂ ಹೌದು. ಬ್ರಾಹ್ಮಣ ಹೇಗೆ ಅಂತಂದರೆ, ಸಕಲ ವಿದ್ಯಾ ಪಾರಂಗತನಾದಂಥ ಈ ರಾವಣ ಎಲ್ಲ ವೇದಗಳನ್ನು ಬಲ್ಲವನಾಗಿದ್ದ, ಅದೇ ಥರ ಎಲ್ಲ ಶಾಸ್ತ್ರಗಳಲ್ಲಿ ನಿಪುಣನಾಗಿದ್ದ, ಅಷ್ಟೇ ಪರಾಕ್ರಮಿಯೂ ಆಗಿದ್ದ, ಅಷ್ಟೇ ವೀರನೂ ಆಗಿದ್ದ. ಇಂಥ ರಾವಣನನ್ನು ಶ್ರೀರಾಮಚಂದ್ರರು ಮಹಾಬ್ರಾಹ್ಮಣ ಅಂತ ಅವರನ್ನು ಗುರುತಿಸಿದರು. ಅಷ್ಟೇ ಯಾಕೆ, ಅವರ ಅಶ್ವಮೇಧ ಯಾಗ ಮಾಡಬೇಕಾದ್ರೆ ಈ ರಾವಣನನ್ನು ಪೌರೋಹಿತ್ಯ ವಹಿಸಲು ಕೂಡ ಅವನನ್ನು ಆಹ್ವಾನಿಸಿದ್ದುಂಟು. ಬರೀ ರಾಕ್ಷಸ ಪ್ರವೃತ್ತಿಯನ್ನು ಹೊಂದಿದ್ದ ರಾವಣನಲ್ಲಿ ಇಂಥ ಒಂದು ವಿಶೇಷವಾದ ಗುಣಗಳು ಕೂಡ ಇದ್ದವು. ಹಾಗೆ ಈ ರಾವಣ ಬ್ರಹ್ಮದೇವರ ಮೊಮ್ಮಗ, ಬ್ರಹ್ಮದೇವರ ಮೊಮ್ಮಗ. ಈ ಬ್ರಹ್ಮದೇವರಿಗೆ 10 ಜನ ಪುತ್ರರಲ್ಲಿ ಒಬ್ಬರಾದಂಥ ಪ್ರಜಾಪತಿ ಪುಲಸ್ತ್ಯ ಅನ್ನುವರ ಮೊಮ್ಮಗ ಇವನು. ಆದರೆ ಆ ಪುಲಸ್ತ್ಯರ ಒಂದು ಸದ್ಗುಣಗಳನ್ನು ಅನುಸರಿಸದೆ ಇವನು ರಾಕ್ಷಸನಾದ.
ಇಂಥ ಒಂದು ರಾವಣನ ಪಾತ್ರ ರಾಮಾಯಣದಲ್ಲಿ ಅವನ ದುಷ್ಟಗುಣಗಳಿಗೆ ಮಾತ್ರ ಎದ್ದು ಕಾಣಿಸ್ತಾ ಇರ್ತದೆ. ಇವನಲ್ಲಿ ಎಷ್ಟೊಂದು ಅಮೂಲ್ಯವಾದಂಥ ವಿದ್ಯೆ ಇತ್ತು ಅಂತಂದರೆ, ರಾಮ ಮತ್ತು ರಾವಣರ ಯುದ್ಧದಲ್ಲಿ ಮರಣ ಹೊಂದುವ ಸಮಯ ಬಂತು ರಾವಣನಿಗೆ. ಆ ಸಮಯದಲ್ಲಿ ರಾಮ ಲಕ್ಷ್ಮಣನನ್ನು ಕುರಿತು ಹೇಳ್ತಾನೆ, ನೀನು ಹೋಗು ಅವನ ಹತ್ತಿರ, ರಾವಣನ ಹತ್ತಿರ ಹೋಗು, ಅವನು ನಿನಗೆ ಅಮೂಲ್ಯವಾದಂಥ ಕೆಲವೊಂದು ಸಲಹೆಗಳನ್ನು ಕೊಡ್ತಾನೆ ಅಂತ. ಆಗ ಲಕ್ಷ್ಮಣ ರಾವಣನ ಹತ್ತಿರ ಹೋದಾಗ ರಾವಣ ಲಕ್ಷ್ಮಣನಿಗೆ ಕೆಲವೊಂದು ರಾಜತಾಂತ್ರಿಕ ಮತ್ತು ಸಂಖ್ಯಾಶಾಸ್ತ್ರದ ಬಗ್ಗೆ ಹಲವಾರು ಅಂಶಗಳನ್ನು ಹೇಳಿಕೊಡ್ತಾನೆ. ಅಲ್ಲಿವರೆಗೆ ಆ ಲಕ್ಷ್ಮಣನಿಗೆ ಯಾರೂ ಹೇಳಿರದ ವಿಚಾರಗಳನ್ನು ರಾವಣ ಲಕ್ಷ್ಮಣನಿಗೆ ತಿಳಿಸಿಕೊಡ್ತಾನೆ. ಅದೇ ಥರ ರಾವಣನ ಒಂದು ಜ್ಞಾನದ ಕುರಿತು ಹೇಳೋದಾದರೆ, ಇವನು ಶಿವನನ್ನು ಸ್ತುತಿಸುವ ಸತ್ಯಮೂಲ್ಯ ಕೃತಿ ಎಂದು ಪರಿಗಣಿಸಲಾಗುವ ಶಿವತಾಂಡವವನ್ನು ಸಂಯೋಜನೆಯನ್ನು ಕೂಡ ಮಾಡಿರ್ತಾನೆ. ಅದೇ ಥರ ರಾವಣ ವೇದಗಳ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿ ಅತ್ಯಂತ ಪಾರಂಗತನಾದಂಥ ವ್ಯಕ್ತಿಯಾಗಿರ್ತಾನೆ. ತನ್ನ ಮಗನಾದ ಮೇಘರಾಜನನ್ನು ಚಿರಂಜೀವಿ ಮಾಡಲಿಕ್ಕೆ ಎಲ್ಲ ಗ್ರಹಗಳು ಮತ್ತು ಸೂರ್ಯನನ್ನು ಒಂದೇ ನಿರ್ದಿಷ್ಟ ಸ್ಥಾನದಲ್ಲಿರಲಿಕ್ಕೆ ಹೇಳಿದಾಗ ಇವನ ಮಾತನ್ನು ಮೀರಿದಂಥ ಶನಿ ನಾನು ಬರಲ್ಲ ಅಂತ ಹೇಳ್ತಾನೆ. ಆಗ ಅವನ ಮೇಲೆ ಯುದ್ಧ ಸಾರ್ತಾನೆ ರಾವಣ. ಯುದ್ಧ ಸಾರಿ ಅವನ ಮೇಲೆ ಮಾರಣಾಂತಿಕವಾದಂಥ ಒಂದು ಹಲ್ಲೆಯನ್ನು ಮಾಡಿ ಶನಿ ದೇವರ ಒಂದು ಕಾಲನ್ನು ಮುರಿದಂಥ ವ್ಯಕ್ತಿ ಈ ರಾವಣ. ಅದೇ ಥರ ಇವನಲ್ಲಿ ಎಲ್ಲ ಒಳ್ಳೆಯ ಗುಣಗಳಿದ್ದವು, ರಾಜನಾಗಲಿಕ್ಕೆ ಬೇಕಾದಂಥ ಎಲ್ಲ ಒಳ್ಳೆಯ ಗುಣಗಳನ್ನು ಹೊಂದಿದ್ದ. ಆದರೆ ಮಾಡಿದ್ದೊಂದೇ ತಪ್ಪು, ಸೀತಾಪಹರಣ. ಆ ಸೀತಾಪಹರಣ ಮಾಡಿದ್ದಕ್ಕಾಗಿ ಇವನು ಇಡೀ ರಾಮಾಯಣದಲ್ಲಿನೇ ದುಷ್ಟ ಅಂತ ಅಥವಾ ಅಧರ್ಮಿ ಅಂತ ಅಥವಾ ಕಾಮ ಪಿಶಾಚಿ ಅಂತ ಬಿಂಬಿತವಾಯಿತು. ಇವನಲ್ಲಿ ಕೂಡ ಹಲವಾರು ಹಲವಾರು ಥರದಂಥ ವಿದ್ಯೆಗಳಿದ್ದವು. ಅವನು ನೋಡಿ ಶಿವನನ್ನು ಒಲಿಸಿಕೊಂಡು ಅಮೃತ ಕಳಶವನ್ನೇ ಪಡೆದಂಥ ವ್ಯಕ್ತಿ ಈ ರಾವಣ. ಅವನ ಸಾವು ಯಾರಿಂದನೂ ಸಾಧ್ಯ ಇರಲಿಲ್ಲ. ಯಾಕೆ ಅಂತಂದರೆ ಆ ಅಮೃತ ಕಳಶವನ್ನು ಅವನು ಹೊಟ್ಟೆಯ ನಾಭಿಯಲ್ಲಿ ಇಟ್ಟುಕೊಂಡಂಥ ವ್ಯಕ್ತಿ. ಯಾರಾದರೂ ಅವನ ಮೇಲೆ ಆಕ್ರಮಣ ಮಾಡಿ ಅವನನ್ನು ಕೊಲ್ಲಬೇಕಾದ್ರೆ ಆ ನಾಭಿ ಅಂದರೆ ನಾವು ಹೊಕ್ಕಳು ಅಂತ ಹೇಳ್ತೀವಲ್ಲ, ಆ ಹೊಕ್ಕಳಿಗೆ ನೇರವಾಗಿ ಯಾರು ಬಾಣವನ್ನು ಬಿಡ್ತಾರೋ ಆಗ ಅವನ ಸಾವು ಅಂಥೇಳಿ ಆ ಬ್ರಹ್ಮನಿಂದ ವರ ಪಡೆದಿರಂಥ ವ್ಯಕ್ತಿ ಅವನು. ಇಂಥ ಶೂರ ವ್ಯಕ್ತಿ ರಾಕ್ಷಸ ಅನಿಸ್ಕೋಬೇಕಾದ್ರೆ ಅವನು ಮಾಡಿರ್ತಕ್ಕಂಥ ಘೋರ ಅಪರಾಧ ಅಂತಂದರೆ ಸೀತಾಮಾತೆಯ ಅಪಹರಣ.
ಅದಕ್ಕಾಗಿಯೇ ಬಂಧುಗಳೇ, ರಾಕ್ಷಸರಲ್ಲಿಯೂ ಕೂಡ ಒಳ್ಳೆಯ ವ್ಯಕ್ತಿಗಳಿರ್ತಾರೆ. ಅವರಲ್ಲಿಯೂ ಕೂಡ ಹಲವಾರು ಎಣಿಕೆಗೆ ಬರುವಂಥ ಹಲವು ಒಳ್ಳೆಯ ಗುಣಗಳಿರ್ತವೆ. ಆದರೆ ಅವರು ಪ್ರವೃತ್ತಿಯಿಂದ ರಾಕ್ಷಸ ಇರೋದರಿಂದ ಅವರಿಗೆ ನಾವು ರಾಕ್ಷಸೀಯ ಪ್ರವೃತ್ತಿಯ ವ್ಯಕ್ತಿ ಅಥವಾ ದುಷ್ಟ ಅಂತೇಳಿ ನಾವು ಜನಮಾನಸದಲ್ಲಿ ಅವ್ರನ್ನ ಕೌಂಟ್ ಮಾಡ್ತೀವಿ ಅಲ್ವಾ? ನೋಡಿ, ಚೆನ್ನಾಗಿತ್ತಾ? ಚೆನ್ನಾಗಿದ್ದರೆ ಲಿಂಕನ್ನು ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಂದು ಯೂಟ್ಯೂಬ್ ಚಾನಲ್ದು ಹೆಸರು hanamesh kulkarni ಅಂತ. ಮಾಡ್ತೀರಲ್ಲ? ಓಕೆ, ಧನ್ಯವಾದಗಳು.